ಹೋಗಿದಾರಂತ.
ಹಾಲು ಉಗ್ಸಕ್ಕೆಲ್ಲ ಹೋಗವ್ರೆ ಕಣಪ್ಪ. ಅಲ್ಲ ಕಣ್ರಿ, ನಾನು ಹೇಳೋದೊಂದು, ಇವಳು ರತ್ನಕ ಈ ಬುದ್ಧಿ ಯಾಕದು ಮನೆ ಹಾಳು ಬುದ್ಧಿಯೇ? ಎಲ್ಲಾರೇ ಬಂದವರಲ್ಲವ ಏನವ? ಏನು ಎಂತೂ ಹಿಂಗೆ ಬಂದವರಲ್ಲ, ಏನು ಹಿಂಗೆ ಬೇರೆ ಮನೆ ಮಾಡ್ಕೊಂಡು ಹೋಯ್ತೀವಿ ಅಂತಾರಲ್ಲ, ಏನು ಮಾಡೋದು ಏನು ಅಂತ ಒಂದು ಮಾತು ಕೇಳೋಳು. ಅವಳು ಹಿಡ್ಕೊಂಡು ಉಗ್ದಿದ್ದ ಹೊಡೆದಿದ್ದ ನಾನು ತಲೆ ಮುಂದೆ ಇಟ್ಕೊಂಡು ಜಗಳಾಡಿದ್ವ ನಾವು. ಹಿಂಗ ಬುದ್ಧಿ ಕಲ ಜನಗಳು, ಥೂ, ನಿಜವಾಗ್ಲೂ ಈ ಥರ ಜನಗಳನ್ನ ನಾನು ಎಲ್ಲೂ ನೋಡಿಲ್ಲ ನಾನು.
ಯೋವ್ವ ಸುಮ್ಮನಿರು ನೀನು, ನಿನ್ನಿಂದ ಇವತ್ತು ಮನೆನೇ ಹಾಳಾಯ್ತು. ನಾನು ಅವತ್ತೇ ಹೇಳ್ದೆ ಬೇಡ ಬೇಡ ಬಡ್ಡಿ ಅದಕ್ಕೆ ಮದುವೆ ಮಾಡೋದು ಬೇಡ, ಈಗಲೇ ಸುಮ್ಕಿರು ಬೇಡ, ಸರ್ ಬರಕಿಲ್ಲ ಮಾಡೋಕ್ಕೈತೆ ಸುಮ್ಕಿರು, ಇವ್ಳು ಮಾಡ್ಬಿಟ್ಟು ಪುಟ್ಟಿ ಅಂತ ನೀವು ನಾನು ಕುಂಡೆ ನೀನು ನನ್ನ ಕೈ ಆಯ್ಕಿಲ್ಲ ಕಣವ, ಅದನ್ನ ಆಯ್ಕಿಲ್ಲ ಇದನ್ನ ಆಯ್ಕಿಲ್ಲ ಅಂತ ಈಗ ಅಡುಗೆ ಮಾಡೋಳು ನೀನು ಆಗ ಮಾಡೋಕ್ಕಾಯ್ತಿಲ್ವಾ? ಈಗೇನು ಮಾಡಿ ಹಾಕ್ತಿರಲ್ಲ ನಿನ್ನ ಸೊಸೆ?
ಕಂಡಿದ್ನ ಕಂಡಿದ್ನ ಮರೆ ಹಿಂಗೆ ಆಯ್ತದೆ ಅನ್ಬಿಟ್ಟು ಕಂಡಿದ್ದ ನಾನು. ಮನೆ ಹಾಳ್ರು ಎಲ್ಲ ಸೇರ್ಕೊಂಡು ಮನೆ ಹಾಳು ಮಾಡಿದ್ರು. ನಿಜವಾಗ್ಲೂ ನನಗೆ ಒಸಿ ಬೇಜಾರಾಗಿಲ್ಲ ನನಗೆ ನಿಜವಾಗ್ಲೂ ಗೊತ್ತಾ ಎಷ್ಟು ಬೇಜಾರಾಗದೆ ಅಂತ.
ಏನು ಬೇಜಾರಾರ್ತಾನೇನು ಓಲೆ, ಸುಮ್ಮನೆ ಎಷ್ಟು ಇದು ಮಾಡಿದ್ರು ಅಷ್ಟೇ, ಎಷ್ಟು ಮಾತಾಡಿದ್ರು ಅಷ್ಟೇ ಕತೆ, ಏನೂ ಉಪಯೋಗ ಇಲ್ಲ ಕತೆ. ಒಟ್ಟಿಗೆ ನಾವು ಹೋಗಿ ನಾವೇ ಅಳ್ಳಕ್ಕೆ ಬಿದ್ದಂಗೆ ಆಯ್ತು ಕತೆ ಹೋಗು. ದರ್ದ್ರು ಬಡ್ಡಿ ಐದನ್ಗೆ ಒಂದು ಚೂರು ಆರೆಯ ಅಲ್ಲ, ಅವನವ್ನ ಸೇಫ್ಟಿ ಅವ್ನು ನೋಡ್ಕೊಬಿಟ್ರೆ ಬೆಣ್ಣು ಸೇಫ್ಟಿ ನೋಡೋರು ಯಾರು? ಏನಾರು ಹಾಗೆ ನಾವು ನಿಗ್ತ್ಕೊಂಡೇ ಬಿಟ್ಟು ಅವೆಣ್ಣ ಮದುವೆ ಮಾಡ್ದಂಗೆ ಆಯ್ತು. ಇವನು ಬಡ್ಡಿದ, ಇವನು ದರ್ದ್ರು ಬಡ್ಡಿದ, ಇವನು ಎರ್ತಿ ಕಟ್ಕೊಬಿಟ್ಟಿನಿ ಅನ್ಬಿಟ್ಟು ಎರ್ತಿನ ಹೆಚ್ಚಾಬಿಟ್ಲ ನನ್ನ ಮನ್ ಬಂದಳು. ಜೊತೆ ತಂಗಿ ಏನು ಕತೆ, ನಮ್ಮ ಅವ್ವ ಅಪ್ಪನ ಸ್ಥಿತಿ ಏನು, ಉಂಡಿದಾರ ತಿಂತಿದಾರ, ಒಂದು ದಿವಸ ಮುಂಡೆ ನೀನು ಬಿಟ್ಟಿರ್ತಿತ್ತಿಲ್ಲ ಮಗನ, ಉಂಡಂಗೆ ಹೊಸ್ಕಲ್ಸ ಆಯ್ತಿದೆ. ಅವೆಲ್ಲ ಗ್ಯಾಪ್ನಕ್ಕಿಲ್ವ ಬಡ್ಡಿದಂಗೆ ಅವ್ನಿಗೆ? ನಾನು ಇಲ್ದಾರ ನಮ್ಮ ಅಮ್ಮ ಊಟ ಮಾಡಕ್ಕಿಲ್ಲ ಅನ್ನೋದು ಬರೋ ಗಂಟೆ ಕಾಯ್ಕೊಂಡು ಕೂತ್ಕೊತಿದ್ದೆ 10 ಗಂಟೆ ರಾತ್ರಿಯಲ್ಲಿ. ಈಗ ಗೊತ್ತಾಕಿಲ್ವಲ್ಲ ಬಡಿದಂಗೆ ಒಂದು ಕುಂಟೆ ಎಲ್ಲ ಒಂದಿಷ್ಟಾಗಲ್ಲ ಜಾಗನ ಕೊಡಕ್ಕಿಲ್ಲ ನಾನು. ಬರೀತೀನಿ ಅಲ್ಲ ನನ್ನ ಮಗಳ ಹೆಸ್ರಿಗೆ. ಆ ಗೊತ್ತಲ್ಲಿ ಯಾವನ್ ಬಂದನು ಯಾವಳು ಬಂದಳು ನೋಡ್ತೀನಿ ನಾನು ಆಗ.
ಬರಿತೀಯ ಬರಿತೀಯ ಕಂದ್ ಮಾಡ್ರಿ ನೀವು ಬಂಗವ ಬರಿತೀರಿ ಕತೆ, ಬರಿತೀನಿ ಬರಿತೀನಿ ಅನ್ನೋದಲ್ಲ, ಬರೀ ಎಲ್ಲಾನು ಕಾಣಿಸು ನನ್ನ ಮಗಳ ಹೆಸರಿಗೆ ಕಾಣಿಸು ನೀನು. ಅಲ್ಲ, ನನ್ನ ತಂಗಿ ಪರಿಸ್ಥಿತಿ ಹಿಂಗಾಗದೆ, ಎಂಗೇಜ್ಮೆಂಟ್ ಹಾಕಿತ್ತೋಯ್ತಲ್ಲ, ಜನಗಳು ಏನಂದಾರು ಎಂತಂದಾರು ಯಾವುದು ದಿಗ್ಲಿಲ್ದಾನೆ ಯಾರು ಬೇಡ ನೋಡು, ಇರ್ತೀವಿ ಅಬ್ಡಿದ್ ಬಿಟ್ರೆ ಸಾಕು ಮುಂದೆ. ಅದೇನು ಮಾಟ ಮಾಡಿದಳ ನನ್ನ ಮಗನಿಗೆ. ನನ್ನ ಮಗ ಅಮ್ಮ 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 ಅನ್ಕೊಂಡು ಸರ್ಗಿಡ್ಕೊಂತಿರ್ತಿತ್ತು ನನ್ನ ಮಗ. ಹೆಂಗೆ ಮಾಡ್ಬಿಟ್ಲು, ಒಳ್ಳೇದಾತದ ನನ್ನ ಮಗನ ನಿನ್ ದೂರ ಮಾಡೋದು ಕಿತ್ಕೊಂಡ್ಲು ಮುಂಡೆ, ಅವಳಿಗೆ ಒಳ್ಳೇದಾತದ ನೋಡ್ಕೋ, ಬತ್ತಾಳ ನೋಡ್ಕೋ, ಏನಾದ್ರು ದೂರ ಹೊತ್ಕೊಂಡು ಅವ್ಳು ಬರಕ್ ಹೋಯ್ತಾರದು. ನನ್ನ ಮಗ ಯಾಕೆ ಕರ್ಕೊಂಡು ಹೋಗಿತ್ತದ ಅವಳನ್ನ, ಯಾಕೆ ಕರ್ಕೊ ಹೋದನು? ಅಮ್ಮ ಏನು ಇಲ್ದಾನೆ ತಿನ್ನಕ್ಕಿಟ್ಟಿಲ್ದಾನೆ ತಿರ್ಕೆಗಳಂಗಿದ್ದವಕ್ಕೆಲ್ಲ ಎಂತೆ ಕಾಲ ಬತ್ತು ನೋಡು, ಎಂತೆ ಕಾಲ ಬತ್ತು ಅಂತ ಏನು ಸೀಮ್ಗಿಲ್ದವ್ಳು ಕಟ್ಕೊಬಿಟ್ಟಿನಿ ಅನ್ಕೊಂಡು ಹೆಂಗಾರ್ತ ನೋಡು ನಿನ್ ಮಗ.
ಕಟ್ಕೊಂಡು ವಾಲಾಡ್ಲಿ ಬಿಡು ಈಗೇನು.
ಪದ್ಮ ಪದ್ಮ ಬಾ ಯಶೋದಕ್ಕ, ಏನ್ ಬಂದಾರು ಏನ್ ಬಂದಾರು ಪದ್ಮ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ಯಾಯ್ ನೋಡಲಿ, ನಾನು ಸಾಯಿಸ್ಬೇಕು ಅನ್ಕೊಂಡ್ ಮಾಡ್ಕೊಂಡ್ ಕೂತಿದ್ದೀರಾ?
ಅಲ್ಲ ಕನಕ ಏನಕ?
ಏನಕ ಏನಂದಿದ್ದಿ ಮಗ ನೀನು? ಹೊಲ್ತಕ್ ಹೋಗ್ಬಿಟ್ಟು ಚಾಡಿ ಹೇಳ್ಬೇಕು ಅನ್ನೋದೇನಿತ್ತು? ಈಗ ತೋರಾಕ್ತು ಒಂದ್ ಎಣ್ಣಿದದ ಎಲ್ಲಾರು ನೋಡಕ ನಿಮ್ ಕಡೆದು ಒಂದೇ ತೋರ್ದೆ ತೋರಿವಿ ಅನ್ಬಿಟ್ಟು ಈಗ ನಾವು ಒಡ್ಸ್ಕೊಂಡ್ ಬಡ್ಸ್ಕೊಂಡ್ ಮನೆಯಿಂದ ಹಚ್ಕ ಹಾಕ್ಸ್ಕೋಬೇಕಾ? ಆ ಯಾರಿದಾರ ನಮ್ಮ ಅವ್ವ ಇದಾರ, ನಮ್ಮ ಅಪ್ಪ ಇದಾರ, ನಾನು ಹೋಗಿ ನಮ್ಮ ಅಪ್ಪನ ಮನೆ ಕುತ್ಕೊಳಕ್ಕೆ? ಏನ್ ಪದ್ಮ ಇತ್ತು ಚಾಡಿ ಹೇಳ್ಬಿಟ್ಟು ನೀವು ನನ್ಗೆ ಒಡ್ಸೋದು ನೀವು? ಏನ್ ನಾನು ಹೇಳ್ಕೊಟ್ಟಿದ್ದ ನಿನ್ ಸೊಸೆಗೆ ಹೋಗವ ನಿಮ್ಮ ಅತ್ತೆಗೂ ಮಾಡ್ಬೇಡ ನಿಮ್ಮ ಅವನಿಗೂ ಮಾಡ್ಬೇಡ ಅಂತ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ನೀವು? ಯಾಕಂದ್ರೆ ಸದಕ್ಕ ಇದೊಳ್ಳೆ ನೀನು ಹಿಂದು ಮುಂದೆ ಗೊತ್ತಿಲ್ಲ ನಿಂಗೆ ಮಾತಾಡ್ತೀರ ಬಡಿ ಅಂತ ನಾವ್ ಹೇಳ್ಕೊಡಕ್ ಹೋಗಿದ್ವಾ? ಯಾಕೆ ಹೋಗಿ ಹೇಳ್ಬೇಕಾಯ್ತು ನನ್ ಗಂಡಂತಕ್ಕೆ? ಹೊಲ್ತ ಕುಡಿಕೊಂಡು ಹೋಗಿ ಹೇಳ್ಬೇಕು ಅನ್ನೋದು ಏನಿತ್ತು ಮಗ ನೀನು?
ಅಕ್ಕ ಇವತ್ತು ಹೇಳ್ತೀಯಲ್ಲ ನೀನು, ನಿಮ್ಮಿಂದ ನಮ್ಮ ಮನೆ ಹಾಳಾಗದೆ ಕನಕ.
ಮಳ್ಳಿ ಹಂಗವಳೆ ಬಡವ್ರು ತಬ್ಲೇನು ಬಡವ್ರೇನು ಮಾಡ್ಕಪ್ಪ ಮಾಡ್ಕಪ್ಪ ಅಂದ್ಬಿಟ್ಟು ಹಿಂಸೆ ಮಾಡಿ ಮಾಡಿಸ್ಬಿಟ್ಟು ಇವತ್ತು ನನ್ನ ಮಗನೂ ಕರ್ಕೊಂಡು ಓಡೋಗಳಲ್ಲ. ಏನು ಮಾಡ್ಬೇಕೀಗ? ಏನು ಮಾಡ್ಬೇಕಕ್ಕ? ಅದು ಏನು ಮಾಡ್ಬೇಕು ಹೇಳಕ್ಕ ಮತ್ತೆ? ಈಗ ನಮ್ಗೆ ಯಾರಕ್ಕ ನ್ಯಾಯ ಕೊಡ್ತಾರು? ಈಗ ಮಾತಾಡ್ತೀರಲ್ಲಕ್ಕ ನೀವು ಒಳ್ಳೆ ಪರಿಜ್ಞಾನ ಇಲ್ಲದರಂಗೆ.
ಆಯ್ತು, ಹೋಗಿ ಮಾತಾಡ್ ನೀನು. ಅಲ್ಲ, ಏನ್ ನಾನೇನ್ ಮಾಡಕ್ ಬಂದಿದ್ದೆ ನಿನ್ಗೆ? ಈಗ ಸಾವಿರ ಜನ ತೋರಾಕ್ತಾರೆ, ಯಾರು ತೋರಾಕ್ತಾರೆ ಮದ್ವೆಗಳದವ. ತೋರಾಕ್ಬಿಟ್ಟವ್ರೆ ಅಂದ್ಬಿಟ್ಟು ಅವ್ರದ್ದೇ ಜೀವ ತೆಗಿಯದ. ನಿನ್ ಸೊಸೆ ನೀನ್ ಅಚ್ಚುಕಟ್ಟಾಗಿ ನೋಡ್ಕೋಬೇಕಾಗಿತ್ತು, ಯಾಕೆ ನೋಡ್ಕೋಬೇಡ ಅಂದಿತ್ತ? ಅಲ್ಲ ಕಣ್ ಪದ್ಮ, ನೀನ್ ನಿಮ್ಮ ಅಪ್ಪನ ಮನೆಗೆ ಹೋಗಿಲ್ವಾ? ನೀನೇನು ಎಲ್ಲರೂ 12 20 ಕರೆಕ್ಟಾಗಿ ಮಾಡ್ಕೊ ಹೋಯ್ತಿದ್ದ ನ್ಯಾನ್ಸ್ಕೊ ಇಲ್ಲದ. ನಿನ್ ಗಂಡನಿಗೆ ಬರೀ ಅಡುಗೆ ಮಾಡಿ ಕಾಕಿಲ್ಲ ಅಂದ್ಬಿಟ್ಟು ಹೋಗಿ ಅಪ್ಪನ ಮನೆಗೆ ಸೇರ್ಕೊಂಡು 6 ತಿಂಗಳು ವರ್ಷ ಬರ್ತಿದ್ದಿಲ್ಲ ನೀನು ಬರೀ ನಿನ್ ಗಂಡಂಗೆ ಅಡುಗೆ ಬೇಸಕ್ಕೆ. ಮಿಕ್ತವ್ರು ಹಂಗೆ ತಾನೆ? ಹೊಸ್ದಾಗಿ ಮದುವೆ ಆಗೋರು ಏನೋ ಅಪ್ಪನ ಮನೆ ಅಂತ ಆಸೆ ಆಯ್ತು, ಕರೆದ್ರಲ್ಲ ಅಂತ ಹೋಗವ್ರೆ, ಅದೇ ಒಂದು ಸುದ್ದಿಯೇ. ಅದಕ್ಕೆ ನೀವು ಜಗಳ ಆಡ್ಕೊಬಿಟ್ಟು ಈಗ ನಮ್ಮನ್ನ ಯಾಕೆ ಹಿಂಗೆ ನಮ್ಮ ಮನೇಲಿ ನೆಮ್ಮದಿಲ್ದಾಗ ಮಾಡ್ತಾ ಇದ್ದೀರಿ ನೀವು? ಯಾಕಂದ್ ಮರಿಯ ಅಡಿಗೆ ಅಂತ ಹೇಳ್ಕೊಡಕ್ ಹೋಗಿದ್ದ ನೀನು?
ಹ್ಞೂ ಕರಮಿ, ಹ್ಞೂ ನಾನೇ ಹೋಗಿದೆ ಜಗಳಾಡಿ ಅಂದ್ಬಿಟ್ಟು ಹೇಳಕ್ಕೆ. ಸುಮ್ಮನೆ ಕೂತ್ಕಮ್ಮಿ ಬಾಯಿ ಮುಚ್ಕೊಂಡು. ಆ ಪಕ್ಕ ಏನೋ ಮಾತಾಡ್ತಾಳೆ ಅಂದ್ರೆ ನೀನು ಆಡಿವೆ.
ಅವಳು ಇವಳು ಅನ್ಬೇಡ. ಈಗ ಬಂದು ಅದು ಏನು ಹೇಳಿ ಹೇಳ್ಬಾ ನೀನು. ಈ ಬಾಪದ್ಮ ನೀನು ಹೇಳ್, ಬಾಪದ್ಮ ನೀನು ನಿಮ್ಮ ಜಯಣ್ಣಂಗೆ ಅದೇನು ಹೇಳಿ ಹೇಳು. ನನ್ನ ಮನೆಯಿಂದ ಹಚ್ಚಿ ಕೊಡ್ಸೋನಿ ಹೋಗು. ತೋರಾಕಿದ್ಯಲ್ಲ ಮುಂಡೆ, ನಿನ್ಗೆ ಯಾಕೆ ಬೇಕಾಗಿತ್ತು? ನಿನ್ಗೆ ಯಾಕೆ ಬೇಕಾಯ್ತ? ಮನೆ ಮುಂಡೆ ಇಂಥ ಕೆಲಸ ಮಾಡಿದ್ಯಲ್ಲ ಅನ್ಕೊಂಡು ಬಾಯಿಗೆ ಬಂದಂಗೆ ಬೈತಾ ಕುಂತಾನೆ. ಏನು ಮಾಡ್ಬೇಕು ಅಂತ ನನ್ಗೆ ಗೊತ್ತಾಯ್ತಲ್ಲ ನನಗೆ. ಈಗ ಬಂದು ನೀನು ಹೇಳಿಯೋ ಇಲ್ಲ ಕೆರೆಯೋ ಬಾವೆ ಬೀಳೋಣ ಹೇಳು. ಈಗ ನಮ್ಮ ಅವ್ವ ಇದ್ದಾಳ, ನಮ್ಮ ಅಪ್ಪ ಇದ್ದಾನ. ನಾನು ನೆನ್ನೆ ಮನೆ ಮದುವೆ ಆಗಿದ್ದಾನೆ, ಅಪ್ಪನ ಮನೆಗೆ ಹೋಗಕ್ಕೆ ನಾನು ಯಾಕೆ ಹೋಗನಿ? ನಾನು ಯಾಕೆ ಹೋಗನಿ? ನಾನು ಮನೆ ಬಿಟ್ಟು ಹೋಗು, ಇಲ್ದರೆ ಕರ್ಕ ಬಂದು ಬಿಡು ಅಂತಾರ. ಏನು ಮಾಡಬೇಕು ಅಂತ ಮಾಡಿದ್ದೀರಿ? ನಾನು ನಿನ್ನೆ ಹೇಳ್ಕೊಟ್ಟಿದ್ದಾರೆ. ನಿಮ್ಮ ಮನೆಗೆ ಬರ್ತಿದ್ನ ನಿಮ್ಮ ಮನೆಗೆ? ನಾನು ತೋರಾಕಿನಿ ಅಂದ್ಬಿಟ್ಟು ನಿನ್ನ ಮೆಣ್ಣ ನಾನು ಪರಿಚಯ ಮಾಡ್ಕೊಂಡಿದ್ದೆ. ನೀನು ಸೊಸೆಯ ಬರ್ತಿದ್ನ ನಾನು ಚಾಡಿ ಕೊಟ್ಬಿಟ್ಟು ಕಳ್ಸಕ್ಕೆ ನಾನು. ತಿರ್ಗಾ ಹೇಳ್ತೀರ ನೀವು? ಅಲ್ಲ, ಹಿಂಗೆ ಮಕ ಮುಸುಡಿ ನೋಡ್ದಂಗೆ ಹೊಡಿತಾನೆ ನನ್ನ ಗಂಡ ಅಂತ ಗೊತ್ತಿಲ್ವಾ? ಎಷ್ಟು ಸತಿ ಹೇಳಿದಾನು ಹೇಳ್ಬೇಡಕ್ಕಂತ ಪದ್ಮಂದಿ, ನಾನು ಬುದ್ಧಿ ಸರಿ ಇಲ್ಲ ಅವನು. ಹಿಂಗೆ ಏನಾರ ಒಂದು ಸಿಕ್ಕುರ್ ಸಾಕು ನೆವೆ ಅಂತ ಕಾಯ್ತಾ ಇರ್ತಾನೆ ನನ್ಗೆ ಹೊಡೆಯಕ್ಕೆ ಬಡಿಯಕ್ಕೆ ಅಂತ ಹೇಳಿವ ನಾನು. ಹಿಂಗೆ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ? ಕಣ್ಣು ಬರ್ತೀವಿ ಹೊಡಕಾಯ್ತದಕ್ಕ ನಿನ್ಗೆ ಒಡ್ಸಿ ಪಡ್ಸಿ ನಮಗೆ ಅಂತ ಬುದ್ಧಿ ನಾವು ಕಲ್ತಿಲ್ಲ. ನಮ್ಗೆ ನಾವು ನೋವು ತಿಂದ್ರುವೆ ಇನ್ನೊಬ್ರು ನಮ್ಮಿಂದ ನೋವು ಆಗ್ಬೇಕು ಅನ್ನೋದನ್ನ ನಾವು ತಿಳ್ಕೊಂಡಿಲ್ಲ ನಾವು ಇಲ್ಲಿ ಗಂಟ್ಲುವೆ. ಸರಿಯಾಕ? ನಾವು ಒಬ್ರ ಬಗ್ಗೆ ಒಬ್ರು ಕೆಟ್ಟಾಗೂ ನಾವು ಮಾತಾಡಿಲ್ಲ, ಒಬ್ರು ಸುದ್ದಿಗೂ ಹೋಗಿಲ್ಲ ನಾವು. ಸುಮ್ಮನೆ ಮಾತಾಡೋದಲ್ಲ ಬಾಯಿಗೆ ನಮಗೂ ಬರ್ತದೆ ಮಾತಾಡಕ್ಕೆ ಕನಕ. ನೀನು ಒಬ್ಳೆಲ್ಲ ಬಾಯಿ ಕೊಟ್ಟಿರೋ ದೇವ್ರು ನಮಗೂ ಕೊಟ್ಟದೆ, ನಮಗೂ ಕೊಟ್ಟದ ದೇವ್ರು ಬಾಯ ನೀನು ಒಬ್ಳಿಗೆಲ್ಲ ಕೊಟ್ಟಿರೋದು. ಸುಮ್ಮನೆ ಏನೇನೋ ಮಾತಾಡ್ತೀಯಲ್ಲ ನೀನು. ನಾವು ಹೇಳ್ಕೊಟ್ಟಿದ್ದವಾಗ ಕೇಳೋಕಕ್ಕ ಅಣ್ಣನೇ ಹೇಳ್ಸ್ಬಿಡಕ ನೋಡದೆ ಒಡಿ ಬಡಿ ಅಂತ ನಾವು ಹೇಳ್ಕೊಟ್ಟಿವಿ ಅಂದ್ಬಿಟ್ಟು ನಿನ್ನ ನೋಡ್ಸಂತ ನಮ್ಗೇನಕ ಬಂದಿರೋದು? ಹೇಳಿರೋದು ಇವರು ಏನಂತ ಗೊತ್ತಾ? ಕೇಳಿದ್ಕೆ ಅದು ಹೇಳಿರೋದು.
ನಮ್ಮ ದೊಡ್ಡಪ್ಪನ ಹೊಲ್ತಕ್ಕೆ ಹೋಯ್ತಿದೆ. ಅವಡ ತೇವ್ರಿ ಮೇಲೆ ಕುಂತಿತ್ತು. ಬಪ್ಪ ಅಂತ ಕರೀತು. ಕರ್ದತ್ಗೆ ಏನಣ ಏನಣ ಹಂಗೆ ಹಿಂಗೆ ಅಂತ ಮಾತಾಡ್ಬೇಕಾರೆ, ಎಲ್ಲವ ನಿನ್ನ ಸೊಸೆ ಹೆಂಗಿದಾರು, ಹೆಂಗೆ ಏನು ಕತೆ, ಹೆಂಗಿದಾರು, ಮಾಡ್ಕೋಬೋದಳ ಮುಟ್ಕೋಬೋದಳ ಅಂತ ಅವಣ್ಣ ಕೇಳ್ತು. ಕೇಳಿ ತಿರೋದು ಹೇಳ್ಬೇಕು ತಾನೆ? ಇಲ್ಲ ಕಣಣ್ಣ, ಅವಳು ನಮ್ಗೇನು ಮಾಡ್ತಾ ಇಲ್ಲ, ಈ ಥರ ಈ ಥರ ಹಿಂಗಾಗಿ ಓದ್ಲು ಜಗಳಾಡ್ಕೊಂಡು ಅಂತ ಅಂದು. ಸರಿಯಾ? ಇನ್ನೇನು ಮಾಡಕ್ಕೆ ಹೋಗ್ಬಿಟ್ಟಿದ್ರು? ಅಷ್ಟು ಮಾತ್ರ ಸತ್ಯ. ಅಷ್ಟು ಬಿಟ್ರೆ ಇನ್ನು ನಿನ್ನ ಹೆಡ್ತಿಗೆ ಹೋಗು ಅಡಿ, ನಿನ್ನ ಹೆಡ್ತಿ ಇದು ಮಾಡಿದ್ಲು ಅದು ಮಾಡಿದ್ಲು ಅಂತ ನಾವು ಯಾವತ್ತೂ ಹೇಳಿಲ್ಲ ನಾವು.
ಹೇಳ್ದನೆ ಹೆಂಗ್ ಗೊತ್ತಾಯ್ತು ನಾನು ತೋರಾಕಿರೋ ವಿಷಯ? ನನ್ಗೆ ಅಣ್ಣನ ವಿಷಯನೇ ಗೊತ್ತಿತ್ತಿಲ್ವಲ್ಲ, ಈಗ ಹೆಂಗ್ ಗೊತ್ತಾಯ್ತು ಅಂತ? ಅದು ನಮ್ಗೆ ಗೊತ್ತಿಲ್ಲ ಕಣಕ. ಇದೊಳ್ಳೆ ಸರಿ ಆಯ್ತು ಕಣಕ, ಇದೊಳ್ಳೆ ಸರಿ. ಹೋಗಿ ಕೇಳೋಗು ಹೆಂಗ್ ಗೊತ್ತಾಯ್ತು, ಏನ್ ಕತೆ ಏನು ಅಂತ. ನಾವೇನ್ ಹೇಳಕ್ ಹೋಗಿದ್ವ? ನಾವು ಹೇಳಕ್ ಹೋಗಿದ್ವ ಹೇಳಿ? ಸುಮ್ಮನೆ ಮಾತಾಡೋದಲ್ಲ, ಎಲ್ಲಿ ಬಿಲ್ನ ಯಾರಿಗೆ ಅತ್ತಗಾರ ಹೋಲ್ತದೆ ಅನ್ಬಿಟ್ಟು. ಅಲ್ಲ, ಈಗ ಎಲ್ಲಿಗೆ ಹೋಗೋದು 17 ನನಗೆ ಬೇರೆ ಬೇಡ ನನಗೆ. ಅಲ್ಲ, ತೋರಾಕಿ ತಪ್ಪಿಗೆ ನಿಂತ್ಕೊಂಡು ಮಾಡಿದ ತಪ್ಪಿಗೆ ಇವತ್ತು ನಾನು ವಾಟ್ಸ್ಕೊಳಕ್ ಮಾಡ್ಬಿಟ್ರಲ್ಲ ನೀವು. ಹಿಂಗೆ ಬುದ್ಧಿ ಕಲಿಯೋದು ಹಿಂಗೆ ತೂ. ನಿಜವಾಗ್ಲೂ ಎಂಥ ಜನಗಳ ನೀವು.
ಏನಕ್ಕ ಎಂತ ಜನಗಳಕ್ಕ ನಾವು?
ನಾವು ಒಳ್ಳೆ ಜನಗಳೇ, ಒಳ್ಳೆ ಜನಗಳಾಗಿದ್ದಕ್ಕೆ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಮದುವೆ ಮಾಡ್ಕೊಂಡಿದ್ದು ನಾವು, ಸರಿಯಾ? ಒಳ್ಳೆ ಕೆಟ್ಟ ಜನಗಳಾಗಿ ಮದುವೆ ಮಾಡ್ಕೊಂಡಿದ್ವಿ ಅಷ್ಟೊಂದು ಖರ್ಚು ಮಾಡ್ಕೊಂಡು. ಸುಮ್ಮನೆ ಮಾತಾಡೋದಲ್ಲ, ಹೇಳ್ತೀನಿ ಕೇಳ್ಕೊ. ಸುಮ್ ಸುಮ್ಮನೆ ಮಾತಾಡೋದಲ್ಲ ಕಣವ, ಲೆಕ್ಕಾಚಾರ ಬರಂಗೆ ಮಾತಾಡ್ಬೇಕು. ನಾವೇ ಕಾಕ ಹೇಳಕ್ ಹೋಗವ? ನಾವಂತ ಚಾಡ ಗುರ್ಕಿ ಬುದ್ಧಿ ನಾವು ಕಲ್ತಿಲ್ಲ ಕಣಕ ನಾವು. ಅಲ್ಲ, ನಿನ್ನ ಮನೆ ಇದ್ರೆ ನಿನ್ನ ಮನೆ ಇಟ್ಟು ನೀನು ತಿಂತೀವಿ, ನಮ್ಮ ಮನೆ ಇಟ್ಟು ನಾವು ತಿಂತೀವಿ. ಅದು ಬಿಟ್ರೆ ಇನ್ನೇನಕ? ಮಾತಾಡ್ರು ಒಂದು ಮಾತು ಅಷ್ಟೇ ಇಲ್ವಾ? ಅದು ಬೇಡ. ಇವತ್ತು ಇಷ್ಟೆಲ್ಲ ಆಗೋದ್ರೆ ನಮ್ಗೆ ಎಷ್ಟು ಬೇಜಾರಾಕಿಲ್ಲ? ನಮಗೆ ನೋವಿಲ್ವ ಮನ್ಸಲ್ಲಿ?
ಅವಳುವೆ ಏನುವೆ ಜಗಳ ಗಂಟೆ ಎನ್ನಲ್ಲ, ನಾನು ನೋಡೀನಿ, ಸರಿಯಾ? ಒಂದು ಮನ್ಸು ತಿಳ್ಕೊಬೇಕು ಅಂದರೆ ಅನ್ನ ಬೆಂದಿದ ಅಂತ ಒಂದಗಳು ಮುಟ್ ನೋಡ್ರು ಸಾಕು, ಅನ್ನ ನೋಡ್ಬೇಕಾಗಿಲ್ಲ ಮುಟ್ಟಿ ಮುಟ್ಟಿ, ಸರಿಯಾ? ಅವೇನು ಎಂಥ ಗುಣಮಾನವಾಗ ಅದೇನದು ನಮಗೂ ಗೊತ್ತು, ನಾವು ನೋಡಿವಿ. ಸುಮ್ ಕೂತ್ಕೋ. ಅದಕ್ಕೆ ನೋಡಿದೀವಿ ಅಡ್ದು ಬಡ್ದು ಹೆಂಗೆ ಕಣ್ಣೋಡೆ ಉದಿಸ್ತಾನೆ ಅಂತ. ಈಗ ಸಮಾಧಾನ ಆಯ್ತಾ? ತೋರಾಕಿದ ತಪ್ಪಿಗೆ, ನಿಮ್ಮ ಮನೆ ಬೆಳಕು ಮಾಡಿದ ತಪ್ಪಿಗೆ, ಮನೆಯ ಬೆಳಕು ಮಾಡಿದ ತಪ್ಪಿಗೆ ಇವೆಲ್ಲ ಅನ್ಸ್ಕೋಬೇಕಾ? ಅನ್ಸ್ಕೋಬೇಕು ಇವೆಲ್ಲನೂ. ಅಯ್ಯೋ, ಏನು ಹೊಸಿ ಬೆಳಕು ಮಾಡ್ತಾ ಇದ್ದಾಳ ಅವಳು? ತೊಡಗಾಲ್ ಮುಂಡೆ ದೇವ್ರ ಕಾಕ ಕೂತಿದ್ಲು, ನನ್ನ ಮಗನ ಕರ್ಕ ಹೋದ್ಲು. ಅಲ್ಲ ಕನಕ, ರತ್ನಾಕ ರತ್ನಾಕ ಅಂತಿದ್ರಲ್ಲ, ಅವಳಿಗಾರ ಬುದ್ಧಿ ಬಿಡ್ಬೇಕ? ಹಾಲು ಉಕ್ಸಕ್ ಹೋಗಕ್ಕೆ ಚೆನ್ನಾಗಿರೋದಕ್ಕ ಅವಳಿಗೆ? ಹಾಲು ಉಕ್ಸಕ್ ಹೋಗಕ್ಕೆ ಮನೆ ಮಾಡ್ಕೊಡಕ್ಕೆ 2 ಲಕ್ಷ ದುಡ್ಡು, ಅದಕ್ಕೆಲ್ಲ ಚೆನ್ನಾಗಿದೆ. ನಾವು ಕೊಟ್ಟಿರೋ ದುಡ್ಡು ಕೊಡಕ್ಕಾಗಿತ್ತಿಲ್ವಾ? ಅದೇ ದುಡ್ಡೇ ನೋಡು. ಏನೇನು ಅವಳ ಮಗಳೇನು ಕಡ್ದು ಕಟ್ಟೆ ಆಗ್ತಿಲ್ಲ ಇಲ್ಲಿ? ಏನು ಏನು ಮಾಡ್ತಿದ್ಲು? 50,000 ನೀರು ಹೊತ್ಕೊ ಬರ್ಬೇಕಾಗಿತ್ತ? ಯಾ ನೀರು ಹೊರ್ಬೇಕಾಗಿತ್ತು, ಬಟ್ಟೆ ಒಗಿಬೇಕಾಗಿತ್ತು, ಏನು ಸಿಕ್ಸಾಗಿತ್ತು, ಬಂಧನಾಗಿತ್ತು, ಬೇರೆ ಹೋಗ್ಬೇಕು ಅನ್ನೋದೇನಿತ್ತು? ನೋಡ್ ಪದ್ಮ, ನನಗೆ ಅವೆಲ್ಲ ನೀ ಹೇಳಕ್ ಬರ್ಬೇಡ ನೀನು. ನನಗೆ ಅವೆಲ್ಲ ನೀ ಹೇಳ್ಬೇಡ ನೀನು ಅಂತ ಹೇಳ್ತಾ ಇರೋದು ನಾನು. ನಿನಗೆ ಬಾಳ್ಸಕ್ಕೆ ಯೋಗ್ಯತೆ ಇಲ್ದೋದ್ಮೇಲೆ ನಾನೇನು ಮಾಡೋದು ನಾನು? ನಾನು ಯಾವ ವಿಷಯಕ್ಕೆ ಇಲ್ಲಿಗಂಟ ತಲೆ ಹಾಕಿ ಇಲ್ಲಿಗಂಟ ಉಗಿಸ್ಕೊಂತೀರ ಸಾಕು. ನಿಮ್ಮ ಮನೆ ಇಷ್ಟ, ನಿಮ್ಮ ಇಷ್ಟ, ನಿಮ್ಮ ಸೊಸೆ ನಿಮ್ಮ ಮಗ ಇರ್ಸ್ಕೊಂಡಿರೋ ಓಡಿಸ್ಬಿಟ್ಟಿರೋ ಅದು ನಿಮಗೆ ಬಿಟ್ಟಿದ್ದು. ನಮ್ಮನೆ ಮಧ್ಯೆ ಕೇಳ್ಕೊಂಡಿರಿ ನೀವು. ಸುಮ್ಮನಿರೋರ್ನು ಇರಾಕ್ ಬಿಡ್ತಾ ಇಲ್ವಲ್ಲ ನೀವು? ಏನು ಸುಮ್ಮನಿದ್ದರು? ಏನು ಸುಮ್ಮನಿದ್ದರು? ನಾವು ನಾವು ಇಲ್ಲಿ ಗಂಟ ಇವತ್ತೆಲ್ಲ ನಾಳೆ ಸರಿ ಐತದೆ ಅನ್ಕೊಂಡು ಈಗ ಬಾಡಿಗೆ ಮನೆ ಮಾಡ್ಕೊಂಡು ಹೋಗ್ತಾರ, ಏನು ಸರಿ ಅದಕ್ಕ? ಓ ನೋಡ್ರವ, ನಿಮ್ಮ ನಾವು ಹೇಳ್ಕೊಟ್ಟಿಲ್ಲ, ನಿಮ್ಮ ಮಗನಿಗೂ ಹೇಳ್ಕೊಟ್ಟಿಲ್ಲ, ಅವಳಿಗೂ ಹೇಳ್ಕೊಟ್ಟಿಲ್ಲ. ಭಗವಂತನ್ ಗೊತ್ತು ನಾವು ಹೇಳ್ಕೊಟ್ಟಿದ್ದವು ಬಿಟ್ಟಿದ್ದವು ಅಂತ. ಇಲ್ದೋದ್ ಮಾತಾಡಿದ್ರೆ ಅದನ್ನೇ ಭಗವಂತನೇ ನೋಡ್ಕೊಳ್ಳಿ, ಸರಿಯಾ? ನೋಡ್ಕೊಳ್ಳಿ ಹೋಗಕ್ಕೆ, ನೋಡ್ಕೊಳ್ಳಿ ಹೋಗು. ಅಲ್ಲ, ಕಂಡಾಗೆ ಮನೆ ಅವಳ ಹಾಳು ಮಾಡ್ಬಿಡ್ತಾರಲ್ಲ. ಅಯ್ಯೋ ದೇವ್ರೇ ಭಗವಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.